ನಮ್ಮ ನಾನು ಅದಾದ ಮೇಲೆ ಅನೇಕ ನಾಯಕರುಗಳಿಗೂ ಕೂಡ ನಾನು ಮಾತಾಡಿದ್ದೀನಿ ಭಾಳ ಜನ ನಮ್ಮ ಹತ್ರ ನಮ್ಮ ಮುಖ ನೋಡ್ತಾ ಇದ್ದಾರೆ ನಾವೀಗ ಹೆಸರುಗಳನ್ನೆಲ್ಲ ನಾನು ಬಿಡಿಸಿ ಹೇಳಲಿಕ್ಕೆ ನಾನು ತಯಾರಿಲ್ಲ ಒಟ್ಟಾರೆ ಹೇಳೋದು ನಮ್ಮ ಜಗದೀಶ್ ಶೆಟ್ಟರ್ ಏನು ನಾವು ಎಮ್ ಎಸ್ ಸಿ ಮಾಡಿಕೊಂಡಿದ್ದೋ ಅವ್ರಿಗೆ ರಾಜೀನಾಮೆ ಕೊಟ್ಟಿದ್ದಾರೆ ನಮಗೆ ಒಂದು ದಿನದ ಮುಜುಗರದ ಸ್ಟೇಟ್ಮೆಂಟ್ಗಳು ನಮ್ಮ ಹತ್ರ ಬರ್ಬೋದೇ ಹೊತ್ತು ನಮ್ಮ ಪಕ್ಷದ ಕಾರ್ಯಕರ್ತರೆಲ್ಲ ಭಾಳ ಸಂದರ್ಭದಿಂದ ಬೆಳಗಾವದಿಂದ ನಮಗೆ ಸದ್ಯ ನಮ್ಮ ಕಾರ್ಯಕರ್ತಕ್ಕೆ ನಮ್ಮ ಸಿದ್ಧಾಂತದ ಮೇಲೆ ನಾವು ರಾಜಕಾರಣ ಮಾಡೋರು ನೀತಿ ಮೇಲೆ ರಾಜಕಾರಣ ಮಾಡೋರು ಸೊ ಅವೆಲ್ಲ ಕಾರ್ಯಕರ್ತರು ಹೇಳಿದ್ರು ನಮ್ಗೆ ಅವ್ರು ಹೋಗಿದ್ದೇ ನಮ್ಗೆ ಒಳ್ಳೇದಾಯಿತು ನಮ್ಮ ಪಕ್ಷನ ಕಟ್ಟಕ್ಕೆ ನಮ್ಗೆ ಭಾಳ ಒಳ್ಳೇದಾಯ್ತು ಇಲ್ಲ ನಮಗೆ ಮುಜುಗರ ಆಗ್ತಿತ್ತು ನಮ್ಮ ಮೈನಾರಿಟೀಸು ಬೇರೆ ಬೇರೆ ಬ್ಯಾಕ್ಅಡ್ ಕ್ಲಾಸ್ ನಾವು ಯಾವ ಕಾರಣಕ್ಕೂ ಹೋಗ್ತಿರ್ಲಿಲ್ಲ ಅನ್ನೋದನ್ನು ಅವರು ನಮ್ಮೆಲ್ಲ ಸ್ಥಳೀಯರು ಹೇಳಿದ್ದಾರೆ ಒಟ್ಟಾರೆ ಆಯಿತು ನಾವೊಂದು ಭಾಳ ದೂರದೃಷ್ಟಿ ಇಟ್ಕೊಂಡು ನಾವು ಅವರು ಒಂದು ಅವಕಾಶ ಮಾಡಿಕೊಟ್ಟಿದ್ದು ಅವ್ರು ಕೊಟ್ಟಂಥ ಅವ್ರು ಹೇಳಿಕೊಟ್ಟಂಥ ಹೇಳಿಕೆಗಳಿಗೆ ಬಿ ಜೆ ಪಿ ವಿರುದ್ಧ ಕೊಟ್ಟಂಥ ಹೇಳಿಕೆಗಳಿಗೆ ಅವರೇ ಉತ್ತರ ಕೊಡಬೇಕು ಅಂತ ನಾನೇನು ಉತ್ತರ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ ಸೊ ಅದರಿಂದ ನಾವ್ಯಾರು ಇಲ್ಲಿಗೆ ಜಸ್ಟ್ ಒಂದಿನ ಕ್ವಾಲಿಟಿ ಡೇ ಅಂತಾರಲ್ಲ ಹಂಗೆ ನಾವು ಒಂದಿನ ಆಯ್ತು ಆಯಿತು ಒಂದಿನ ಮುಗೀತು ಸೂರ್ಯ ಉತ್ತು ಸೂರ್ಯ ಮುಳುಗೋಯಿತು ಅಂತ ಹೇಳಿ ನಾವೆಲ್ಲಾ ಮಿಕ್ಕಿದ ನಮ್ಮ ಸೀಟು ನ ಒಂದು ಗಾಲಿಯ ಸೀಟು ನ ನಾವು ಕಾಂಗ್ರೆಸ್ ಒಬ್ಬರಿಷ್ಟ ಒಬ್ಬ ಕಾರ್ಯಕರ್ತಿ ವಿಕೊಟ್ಟು ನಾವು ಅದೋ ಮೇಲೆ ಹೊರಟವರ ಮಾಡುತ್ತೆ ಕಿಸೋ ನಾವು ಮಾಡುತ್ತೇವೆ ಅನ್ನು ಅದನ್ನ ಈ ಸಂದರ್ಭದಲ್ಲಿ ಹೇಳ್ದೆ ನಾನು ಫೈಸ್ ಸೋ ಐ ಹವ ಸೆಂಡ್ ದ ಕ್ವೆಶ್ಚನ್ ಆಫ್ ಶುದ್ಧಿ ಜತಿ ಶತರ ಟು all of you ಇಟ್ ಇಸ್ ದ ಕಾಂಗ್ರೆಸ್ ಇಸ್ ದಟ್ ಓಷನ್ ಹೀ ಅಲೀಸ್ಟ್ ಬದರ್ಡ್ ವಿ ವಿಲ್ ಫೈಟ್ ಕಾಂಗ್ರೆಸ್ ವಿಲ್ ರಿಮೈನ್ ಇಟ್ ಇಸ್ ಅನಿಸ್ಟಿಕ್ And it is itself is the country issue. On the itself is the country issue.